ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಈಗ ಓಬಯ್ಯ ಅವ್ರಿಗೆ ಕಡ್ಡಾಯವಾಗಿ ರಜೆ ಮೇಲೆ ಹೋಗೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಶಾಲೆಯ ಪ್ರಭಾರವನ್ನ ಶಾಲೆಯ ಹಿರಿಯ ಶಿಕ್ಷಕರಿಗೆ ವಹಿಸಿ ಕಂಪಲ್ಸರಿ ಲೀವಲ್ಲಿ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಮಕ್ಕಳು ಈಗ ಟೆಂತ್ ಅಲ್ಲಿ ಇರೋದ್ರಿಂದ ನಾವು ಕ್ಲಾಸಿಗೆ ಬರಲ್ಲ ಅವೆಲ್ಲ ಹೇಳ್ಬಾರ್ದು, ಕ್ಲಾಸಲ್ಲಿ ಹೋಗಿ ಕಲ್ತ್ಕೊಳ್ಳಿ. ಈಗ ಸದ್ಯಕ್ಕೆ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ನಾನು ಚರ್ಚೆ ಮಾಡಿ ಅದನ್ನ ರಿಪೋರ್ಟ್ ಅನ್ನ ಕಳಿಸಿ ಕ್ರಮ ವಹಿಸ್ಬೇಕಾಗಿರೋದ್ರಿಂದ ಈಗ ಸದ್ಯಕ್ಕೆ ಒಂದ್ ತಿಂಗಳು ಕಡ್ಡಾಯ ಮೇಲೆ ರಜೆ ಮೇಲೆ ತೆರಳಲಿಕ್ಕೆ ಹೇಳ್ತಾ ಇದ್ದೀನಿ. ಹಾಗಾಗಿ ಮಕ್ಕಳೆಲ್ಲ ಕ್ಲಾಸಲ್ಲಿ ಕೂತ್ಕೊಳ್ಳಿ. ಯಾರು ಸೀನಿಯರ್ ಟೀಚರ್ ಇದ್ದಾರೆ, ನಾರಾಯಣ ರೆಡ್ಡಿ, ಯಾರಿಗಾದ್ರೂ ಚಾರ್ಜ್ ಹಾಕಿ ಈ ಶಾಲೆಯನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತದಲ್ಲ? ಎಲ್ಲ ಪೋಷಕರಿಗೂ ಮತ್ತು ಮಕ್ಕಳಿಗೂ ಸಹ ಈ ಮಾಹಿತಿಯನ್ನ ಈ ಮೂಲಕ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟು ಮಕ್ಕಳು ನಮ್ಮ ಮಕ್ಕಳ ಭವಿಷ್ಯ ಮತ್ತು ಪರೀಕ್ಷಾ ದೃಷ್ಟಿಯಿಂದ ಮತ್ತು ಶಾಲೆಯಲ್ಲಿ ಸುರಕ್ಷತಾ ದೃಷ್ಟಿಯಿಂದ ಮಕ್ಕಳು ಮೆಂಟಲಿ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಈ ನಿರ್ಧಾರವನ್ನ ಕೈಗೊಂಡು ಕಡ್ಡಾಯ ರಜೆ ಮೇಲೆ ತೆರಳಲಿಕ್ಕೆ ಹೇಳ್ತಾ ಇದ್ದೀನಿ. ಹಾಗಾಗಿ ಮಕ್ಕಳು ಯಾರು ಟೆನ್ಷನ್ ಮಾಡ್ಕೊಳ್ತೀರಾ, ಮೆಂಟಲಿ ಡಿಸ್ಟರ್ಬ್ ಆಗ್ತೀರಾ, ಪೋಷಕರ ಜೊತೆ ಚರ್ಚೆ ಮಾಡಿ. ಪೋಷಕರು ಸಹ ಈಗ ಸದ್ಯಕ್ಕೆ ಪ್ರಭಾರವನ್ನ ಬೇರೆ ಹೆಡ್ ಮಾಸ್ಟರ್ಗೆ ಹೆಡ್ ಮಾಸ್ಟರ್ ಚಾರ್ಜ್ ಅನ್ನ ಹಾಕಿ ಒಂದು ತಿಂಗಳ ಕಾಲ, ಆನಂತರ ಡಿಪಾರ್ಟ್ಮೆಂಟ್ ಏನಾದ್ರೂ ಅಷ್ಟರಲ್ಲಿ ಕ್ರಮ ವಹಿಸುತ್ತೆ. ಸೊ ಇದು ಹಿರಿಯ ಅಧಿಕಾರಿಗಳು ಸಂಬಂಧಪಟ್ಟವ್ರ ಗಮನಕ್ಕೆ ತರಬೇಕಾಗಿರೋದ್ರಿಂದ ಕೂಡಲೇ ತಕ್ಷಣ ಇವತ್ತಿಂದನೇ ನಾನು ರಜಾ ಹಾಕಿ ಕಳಿಸ್ತಾ ಇದ್ದೀನಿ. ಹಾಗಾಗಿ ಧೈರ್ಯವಾಗಿ ನೀವು ಕ್ಲಾಸಲ್ಲಿ ಕೂತ್ಕೊಂಡು ಪಾಠಗಳನ್ನ ಕೇಳಿ ಹತ್ತನೇ ತರಗತಿ ನಿಮ್ಮ ಜೀವನದಲ್ಲಿ ಭವಿಷ್ಯದಲ್ಲಿ ಎಷ್ಟು ಮುಖ್ಯವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಂಥದ್ದು ಏನೇ ಒಂದು ಘಟನೆಗಳು ಬಂದ್ರೂ ಸಹ ಫಸ್ಟ್ ನನಗೆ ಕಾಲ್ ಮಾಡಿ. ಎನಿ ಟೀಚರ್, ನಮ್ಮ ಈ ಶಾಲೆಯ ಎಲ್ಲಾ ಟೀಚರ್ಸ್ಗೆ ಹೇಳ್ತಾ ಇರೋದು, ಮಕ್ಕಳಿಗೆ ಏನಾದ್ರೂ ತೊಂದರೆ ಆಗಿದೆ ಅಂತಂದಾಗ ಗಮನಿಸ್ಕೊಂಡು ಇಮಿಡಿಯೇಟ್ ಆಗಿ ನನ್ ಗಮನಕ್ಕೆ ತರಬೇಕು. ಮತ್ತು ಮಕ್ಕಳು ಟೀಚರ್ಸ್ ಹತ್ರ ಹೇಳ್ಕೊಳಕ್ ಆಗಲ್ಲ ಅಂತ ಏನಾದ್ರೂ ವಿಷಯ ಇದ್ರೆ ನೇರವಾಗಿ ನನ್ಗೆ ಫೋನ್ ಮಾಡಿ ನನ್ನ ಗಮನಕ್ಕೆ ತನ್ನಿ. ಮೀಟಿಂಗ್ ಅಲ್ಲಿ ಏನಾದ್ರೂ ಇದ್ರೆ ತೆಗಿಲಿಲ್ಲ ಬಿ ಇ ಅನ್ನೋದು ಬೇಡ. ಒಂದೊಂದ್ಸಲ ಮೀಟಿಂಗ್ ಅಲ್ಲಿ ವಿಡಿಯೋ ಕಾನ್ಫರೆನ್ಸ್ ಗಳಲ್ಲಿ ಇದ್ರೆ ಇಮಿಡಿಯೇಟ್ ಆಗಿ ಕಾಲ್ ರಿಸೀವ್ ಮಾಡಕ್ಕಾಗಲ್ಲ. ಆನಂತರ ನಾನು ಕಾಲ್ ಬ್ಯಾಕ್ ಮಾಡಿ ವಿಚಾರಿಸ್ತೀನಿ. ಏನೇ ತೊಂದರೆ ಇದ್ರೂ ನನ್ ಜೊತೆ ಹಂಚ್ಕೊಳ್ಳಿ. ಈಗ ಸದ್ಯಕ್ಕೆ ಇಮಿಡಿಯೇಟ್ ಪರಿಹಾರ ಅಂದ್ರೆ ಹೆಡ್ ಮಾಸ್ಟರ್ನ ಇವತ್ತೇ ರಜಾ ಹಾಕಿ ಕಳಿಸ್ತಾ ಇದ್ದೀನಿ. ಮಕ್ಕಳ ನಿಮ್ಮ ಮಕ್ಕಳ ಬಗ್ಗೆ ಆತಂಕ ಪಡದೆ ಶಾಲೆಯಲ್ಲಿ ಬಿಟ್ಟು ಅವ್ರಿಗೆ ಧೈರ್ಯವನ್ನ ಹೇಳಿ ನೀವು ಮನೆಗಳಿಗೆ ತೆರಳಬೇಕು ಅಂತ ಕೋರ್ತಾ ಇದ್ದೀನಿ. ಸೊ ಇದು ಶಾಲೆಯ ಸಂಪೂರ್ಣ ಶಾಲೆಯ ಮತ್ತು ಗ್ರಾಮಸ್ಥರ ಎಲ್ಲ ಈ ಗ್ರಾಮದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಹೇಳ್ತಾ ಇರೋದ್ರಿಂದ ಮಕ್ಕಳು ಧೈರ್ಯವಾಗಿ ಕ್ಲಾಸಲ್ಲಿ ಕೂತ್ಕೊಂಡು ನಿಮ್ಮ ಪಾಠ ಪ್ರವಚನಗಳನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಕೋರ್ತಾ ಇದ್ದೀನಿ. ಅವರು ರಜಾ ಹಾಕಿ ಹೋಗ್ತಾ ಇರೋದಲ್ಲ, ಅದು ಇಲಾಖೆಯಲ್ಲಿ ಆಗ್ಬೇಕಾಗತ್ತೆ. ನೋಡಿ, ಇದು ಪ್ರೈವೇಟ್ ಸ್ಕೂಲ್ ಆದ್ರೆ ಒಂದು ನೀವು ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಿಯಮಗಳಿವೆ, ನಾವು ಕೆಲಸದಿಂದ ತೆಗಿಯಕ್ ಆಗಲ್ಲ. ಅದು ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ಬೇಕು ಅಂತ ಅವರು ಕ್ಲಾಸ್ ಗ್ರೂಪ್ ಬಿ ಆಫೀಸರ್ ಆಗಿರೋದ್ರಿಂದ ನಾನು ಶಿಸ್ತು ಕ್ರಮ ಮಾಡೋದಕ್ಕೆ ಬರೋದಿಲ್ಲ, ಡಿಡಿಪಿ ಅವ್ರ ಗಮನಕ್ಕೆ ತರಬೇಕಾಗತ್ತೆ. ಹಾಗಾಗಿ ಈಗ ಒಂದು ತಿಂಗಳ ಮಧ್ಯದಲ್ಲಿ ನಾವು ಅವ್ರನ್ನೇನು ಸ್ಕೂಲ್ಗೆ ಕರೀತಾ ಇಲ್ಲ, ಕಡ್ಡಾಯ ರಜಾ ಕಳಿಸೋದು. ಆನಂತರ ಏನ್ ಮಾಡ್ಬೇಕು ಅಂತ ಡಿಡಿಪಿ ಅವ್ರು ಸೂಚನೆ ಕೊಡ್ತಾರೆ. ಆ ಏನ್ ಘಟನೆ ನಡೆದಿದೆ ಅಂತ ನನ್ಗೆ ಇವಾಗ್ಲೇ ಒಂದು ಲೆಟರ್ ಕೊಡಿ. ನಾನು ಡಿಡಿಪಿಗೆ ಕರೆಸ್ಪಾಂಡೆನ್ಸ್ ಮಾಡ್ಬೇಕಾದಾಗ ಶಾಲೆಯಲ್ಲಿ ಏನಾಗಿದೆ ತೊಂದರೆ ನಿಮ್ ಮಕ್ಕಳಿಗೆ ಅಂತ ನೀವು ಲೆಟರ್ ಬರೆದು ಎಲ್ಲರೂ ಸೈನ್ ಮಾಡಿ ನನ್ಗೀಗ ಕೊಡಿ. ನಿಮ್ದು, ಟೀಚರ್ಸ್ದು, ಹಾಸ್ಟೆಲ್ ವಾರ್ಡನ್ನು, ಮಕ್ಕಳದು ಎಲ್ಲಾರ್ದು ತಗೊಂಡು ನನ್ನ ವರದಿಯೊಂದಿಗೆ ನಾನು ಉಪನಿರ್ದೇಶಕರಿಗೆ ಕಳಿಸ್ತಾ ಇದ್ದೀನಿ. ಮುಂದೆ ಏನು ಕ್ರಮ ಆಗುತ್ತೆ ಅಂತ ನೋಡೋಣ. ಯಾಕಂದ್ರೆ ನಾನ್ ಹೇಳಕ್ ಬರಲ್ಲ, ನಾನು ಏನ್ ಹೇಳ್ಬೇಕು ಡಿಡಿಪಿಗೆ ಹೇಳ್ತೀನಿ. ಸಪೋರ್ಟಿಂಗ್ ಆಗಿ ನಿಮ್ದೆಲ್ಲಾನು ವರದಿಗಳ ಹಾಕ್ತಾ ಇದ್ದೀನಿ. ಆನಂತರ ಡಿಡಿಪಿ ಅವರು ಕ್ರಮ ವಹಿಸ್ತಾರೆ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌದ್ಧ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.